ಕೋಲಾರ ನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಮಹಿಳೆಯರಿಗೆ ಆರೋಗ್ಯ, ಕಾನೂನು, ಆಡಳಿತದ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುನೀತಾದೇವಿ ಮಾತನಾಡಿ, ಮಹಿಳೆಯರು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ, ಆರ್ಥಿಕ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನ ಮಾಡುತ್ತಿದ್ದು ಕಾನೂನಿನ ಅರಿವು ಪಡೆದುಕೊಳ್ಳಬೇಕು. ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸೋದ್ರೊಂದಿಗೆ ಲೇವಾದೇವಿ ಮತ್ತು ಚೀಟಿ ವ್ಯವಹಾರಗಳಿಂದ ದೂರ ಇರಬೇಕು. ಸಮಸ್ಯೆಗಳಾದಾಗ ನೇರವಾಗಿ ಪೊಲೀಸ್ ಠಾಣೆಗೆ ಆಗಮಿಸಿ ದೂರು ನೀಡಿ ನ್ಯಾಯ ಪಡಿಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕರೆ ನೀಡಿದರು. ಬಳಿಕ ವಕೀಲೆ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ರತ್ನಗೌಡ ಮಾತನಾಡಿ, ಸಂವಿಧಾನದ ಮೂಲಕ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ಪಡೆಯುತ್ತಿದ್ರು. ಶಿಕ್ಷಣದ ಕೊರತೆಯಿಂದ ಸಮರ್ಪಕವಾಗಿ ಬಳಸಿಕೊಳ್ಳದ ಪರಿಸ್ಥಿತಿಯಲ್ಲಿ ನಾವು ಇದ್ದು, ಹೋರಾಟಗಳ ಪ್ರತಿಫಲದಿಂದ ಅನೇಕ ಹಕ್ಕುಗಳು ದೊರೆತಿದ್ದು, ಇಂದಿಗೂ ಅನೇಕ ಸಮಸ್ಯೆಗಳನ್ನ ಹೆಣ್ಣು ಮಕ್ಕಳು ಎದುರಿಸುವ ಪರಿಸ್ಥಿತಿ ಏರ್ಪಟ್ಟಿದ್ದು, ಇದಕ್ಕೆ ನಾವೇ ಜವಾಬ್ದಾರರಾಗಿದ್ದೇವೆ ಅಂತ ಹೇಳಿದ್ರು. ಡಾಕ್ಟರ್ ಚಾರಿಣಿ ಮಾತನಾಡಿ, ಮಹಿಳೆಯರು ಸ್ವಾವಲಂಬಿಗಳಾಗಬೇಕಾದ್ರೆ ಶಿಕ್ಷಣ ಪಡಿಬೇಕು. ಆಶಾ ಕಾರ್ಯಕರ್ತೆಯರು ಜನತೆಯ ಆರೋಗ್ಯ ಕಾಪಾಡುವ ಜವಾಬ್ದಾರಿ ಹೊತ್ತಿದ್ದು, ಪ್ರಮುಖವಾಗಿ ಮೂವತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಮಹಿಳೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಬಗ್ಗೆ ಜಾಗೃತಿ ಮೂಡಿಸಬೇಕು. ಯಾವುದೇ ಕಾಯಿಲೆ ಬಗ್ಗೆ ಮೌಢ್ಯದಿಂದ ನಾಟಿ ಔಷಧ, ಮಾಟ ಮಂತ್ರಗಳಿಗೆ ಮಾರು ಹೋಗದೆ ಪ್ರಾಥಮಿಕವಾಗಿ ವೈದ್ಯರ ಬಳಿ ಹೋಗಿ ಮುಜುಗರ ಪಟ್ಟುಕೊಳ್ಳದೆ ತಮ್ಮ ಕಾಯಿಲೆ ಸಮಸ್ಯೆ ಬಗ್ಗೆ ತಿಳಿಸಿ ವೈದ್ಯರ ಸಲಹೆ ಪಡೆದ್ರೆ ಕಾಯಿಲೆ ಖಂಡಿತ ಗುಣಮುಖವಾಗುತ್ತೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಸನ್ ಕಣ್ಣಿನ ಆಸ್ಪತ್ರೆಯ doctor Kavya, doctor Apoorva Agarwal, P R O Nagendra, Yashaswini, ಯೋಜನಾಧಿಕಾರಿ ಗೀತಾ, ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಹಿಳೆಯರು ಭಾಗವಹಿಸಿದ್ರು. ವರದಿ ಮಾಮಿ ಪ್ರಕಾಶ್, AB News Kannada, Channagiri.
ಹಾಗೂ ನಮ್ಮ ಕೋಲಾರ ಶಾಖೆಯ ಮತ್ತೊಬ್ಬರು ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಅಪೂರ್ವ ಅಗರ್ವಾಲ್ ಮೇಡಮ್ ಅವರಿಗೆ.
ಎಕ್ಸ್ಟೆನ್ಷನ್ ಅಲ್ಲಿ ಇದೇ ಜಯನಗರದಲ್ಲಿ ಹದಿನೇಳು ವರ್ಷ ಮಕ್ಕಳು, ಹತ್ತು ಜನ ಮಕ್ಕಳು ಒಬ್ಬವನ್ನ ಗಾಂಜಾ ಅಡಿಕ್ಟ್ ಆಗ್ಬಿಟ್ಟು ಮರ್ಡರ್ ಮಾಡಿದ್ರೆ ಗೊತ್ತಿದೆಯಲ್ಲ ವಿಚಾರ ನಿಮ್ಗೆ. ಅವ್ರ ಹತ್ತು ಮಕ್ಕಳು ಅವರೆಲ್ಲ ಹದಿನೇಳು ವರ್ಷ ಹುಡುಗರು ಎಲ್ಲ ಗಾಂಜಾ ಅಡಿಕ್ಟ್ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮಕ್ಕಳು ಯಾವ ರೀತಿ ಸ್ಕೂಲ್ಗೆ ಹೋಗ್ತಾ ಇದಾರೆ, ಅವ್ರು ಗಾಂಜಾ ಅಡಿಕ್ಟ್ ಆಗ್ತಾರಾ ಇಲ್ಲ? ಅವ್ರಿಗೆ ಒಂದು ಸರಿ ಗಾಂಜಾ ಅಡಿಕ್ಟ್ ಆಗಿದ್ರೆ ಅವ್ರಿಗೆ ಅಣ್ಣ ತಮ್ಮಂದ್ರನ್ನ ಮರ್ತೋಗ್ತಾರೆ, ತಂದೆ ತಾಯಿನ ಮರೀತಾರೆ, ಫ್ರೆಂಡ್ಸ್ ಮರೀತಾರೆ. ಬರೀ ಅವರಿಗೆ ಒಂಥರ ಮತ್ತಿನಲ್ಲಿ ಇರ್ತೈತೆ. ಅವ್ರಿಗೆ ಏನ್ ಬೇಕು ಹೋಗಿ ಗಾಂಜಾ ತಗೋಬೇಕು, ಗಾಂಜಾ ಸೇವನೆ ಮಾಡ್ಬೇಕು, ಅದ್ರಲ್ಲೇ ಇರ್ಬೇಕು. ಆ ಉದ್ದೇಶದಿಂದ ನಿಮ್ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ. ಯಾಕಂದ್ರೆ ಒಂದು ಸರಿ ನಾವು ಮಕ್ಕಳು ಕಳ್ಕೊಂಡ್ರೆ ನಾವ್ ಯಾವುದೇ ಕಾರಣಕ್ಕೆ ಮತ್ತೆ ಪಡ್ಕೊಳಕ್ ಆಗೋದಿಲ್ಲ. ನಾವು ಒಂದೊಂದ್ ಮಕ್ಕಳು ಇಟ್ಕೊಂಡು ಎಷ್ಟೋ ಜೀವನ ಮಾಡಿ ನೋಡ್ತಾ ಇರ್ತೀವಿ ನಾವು.
ಪ್ರತಿ ದಿವಸ ಒಂದು ನಮ್ಗೆ ಕಂಪ್ಲೇಂಟ್ ಇದ್ದೇ ಇರುತ್ತೆ, ಗಾಂಜಾ ಅಡಿಕ್ಟ್ ಆಗಿದೆ, ಇದು ಅಡಿಕ್ಟ್ ಆಗಿದ್ದಾರೆ ಅಂತ. ಮತ್ತೆ ನನ್ಗೆ ಕಣ್ಣು ಗೊತ್ತಿರೋ ಮಟ್ಟಿಗೆ ಮದಿನೇಳು.
ಎಲ್ಲರಿಗೂ ಇಲ್ಲಿ ಇರ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ವೇದಿಕೆ ಮೇಲೆ ಎಲ್ಲರೂ ಗೊತ್ತಿರೋರೇ ಇದ್ದಾರೆ. ಚಾರಣಿ ಮೇಡಮ್ ಡಾಕ್ಟರ್ ಆಗಿರ್ಬೋದು, ಗೀತಾ ಸ್ನೇಹಿತರಾಗಿರ್ಬೋದು, ಹಾಗೆ ನಮ್ಮ ಇನ್ಸ್ಪೆಕ್ಟರ್ ಮೇಡಮ್ ಆಗಿರ್ಬೋದು, ಇನ್ನೊಬ್ಬ ಡಾಕ್ಟರ್ ಈಗ ಪರಿಚಯ ಆದರು, ಹಾಗೇನೆ ಎಲ್ಲ ಪತ್ರಿಕಾ ಮಿತ್ರರು ಇದ್ದೀರಿ. ಹಾಗೇನೆ ನೀವು ಕೂತಿರ್ತಕ್ಕಂತಹ ಆಶಾ ಕಾರ್ಯಕರ್ತರ ಮೇಲೆ ಬಹಳ ಜವಾಬ್ದಾರಿ ಇದೆ. ಈಗಾಗಲೇ ಸರ್ಕಾರ ನಿಮಗೆ ಸಾವಿರ ರೂಪಾಯಿ ಘೋಷಣೆ ಮಾಡಿದೆ ಅನ್ಸುತ್ತಲ್ವಾ? ಮಾಡಿದಾರಲ್ವಾ? ಅದಕ್ಕೆ ಒಂದು ಚಪ್ಪಾಳೆ ಬರಲಿ. ಯಾಕೆಂದ್ರೆ ನಿಮ್ಮ ಕಾರ್ಯವೈಖರಿ, ಕಾನೂನು ಹೇಳ್ಕೊಡ್ತೀವಿ, ಕೋರ್ಟು ಇದೆ, ಎಲ್ಲ ಇದೆ, ಕೆಲಸ ಮಾಡೋರು ಯಾರು ಕೆಳಗಡೆ ಜನರಲ್ಲಿ ತಲುಪಿಸಿ ಕೆಲಸ ಮಾಡ್ತಕ್ಕಂಥ ಅಂಗಾನ ಏನಾದರೂ ಇದೆ ಅಂದ್ರೆ ಅದು ಅಂಗನವಾಡಿ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು. ಅವ್ರಿಗೆ ನಾನು ಯಾವತ್ತೂ ಕೂಡ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕೆಂದ್ರೆ ನಿಮ್ಮ ಕ್ಷೇತ್ರ ಬಹಳ ಕಷ್ಟದ ಹೆರಿಗೆ.
ಕಾರ್ಯಕರ್ತೆಯನ್ನ ಅಡ್ರೆಸ್ ಮಾಡಲಿಕ್ಕೆ ತಾವು ಕರೆದಿದ್ದೀರಾ, ತಮಗೆ ನಮ್ಮ ಒಂದು ಅಭಿನಂದನೆಗಳು. ಹಾಗೂ ಈಗಾಗಲೇ ಎಲ್ಲ ಆ, ನಮ್ಮ ಪೊಲೀಸ್ ಇಲಾಖೆಯ ಮೇಡಮ್ ಅವ್ರು ಹೇಳಿದ್ರು, ಕಾನೂನು ಬಗ್ಗೆ ರತ್ನ ಮೇಡಮ್ ಅವ್ರು ಹೇಳಿದ್ರು. ಅವ್ರು ನನ್ನ ಚಿಕ್ಕ ಮಗುವಿಂದ ನೋಡಿದ್ದಾರೆ ರತ್ನ ಮೇಡಮ್ ಅವರು. So I am a child for her always, and I should thank her for timely guidance.
ಹೌದು, S S S.
So ಪ್ರತಿ ಸಾರಿ ಏನಾದರೂ ನಮಗೆ ಏನಾದರೂ ಗೈಡೆನ್ಸ್ ಬೇಕಾದಾಗ ಅವ್ರು ಹೇಳ್ತಾ ಇದ್ರು. So I should admire. And ಇವತ್ತು ಪ್ರತ್ಯೇಕವಾಗಿ ಮಹಿಳಾ ದಿನಾಚರಣೆ ಅಂತ ಹೇಳಿದಾಗ ವುಮೆನ್ ಎಂಪವರ್ಮೆಂಟ್ ಅಂತ ಬರುತ್ತೆ, ಸಬಲೀಕರಣ. ಸೊ ಅದ್ರ ಬಗ್ಗೆನೂ ಸಹ ಎಲ್ಲ ಗಣ್ಯರು ಹೇಳಿದ್ದಾರೆ. ನಾವೆಲ್ಲ ಸ್ವಾವಲಂಬಿಗಳ ಸ್ವಾವಲಂಬಿಗಳಾಗಬೇಕು. ಸೊ ಅದಕ್ಕೆ ಫಸ್ಟು ಎಜುಕೇಷನ್ನು ಮತ್ತು ಎಕನಾಮಿಕ್ ಇಂಡಿಪೆಂಡೆನ್ಸ್ ಇರಬೇಕು. ಓಕೆ, ಸೊ ಎಜುಕೇಷನ್ ಇರಬೇಕಪ್ಪ ಅಂದರೆ ಓದಬೇಕು. ಅದಕ್ಕೆ ಯಾವುದೇ ಒಂದು ಆ, ಬೇರೆ ಆ, ಪರ್ಯಾಯ ಇದು ಇಲ್ಲ. So education is the best tool for.